ಬಂಧುಗಳೇ, ನಾನು ಈಗ ತಾನೇ ಹೇಳಿದಂತೆ ನನಗೆ ಅರವತ್ತು ವರ್ಷ ಆದಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಲಕ್ಷಾಂತರ ಜನ ಸೇರಿದಂತ ಈ ಅರಮನೆ ಮೈದಾನದಲ್ಲಿ ಸೇರಿದರು. ಮಾನ್ಯ ಪೇಜಾವರ ಶ್ರೀಗಳು, ಆದಿಚುಂಚನಗಿರಿ ಶ್ರೀಗಳು, ತರಳಬಾಳು ಶ್ರೀಗಳು, ಸುತ್ತೂರು ಶ್ರೀಗಳು ಎಲ್ಲರ ಪೂಜ್ಯರ ಸಮಕ್ಷಮ ಅಂದು ಅರವತ್ತು ವರ್ಷ ಆದಾಗ ನನ್ನನ್ನ ನನ್ನ ಶ್ರೀಮತಿಯವರನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು ಸನ್ಮಾನ ಮಾಡೋದನ್ನ ನನ್ನ ಜೀವನದಲ್ಲಿ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಇವತ್ತು ರಾಜನಾಥ್ ಸಿಂಗ್ಜಿಯವರು ಡೆಲ್ಲಿಯಿಂದ ಬಂದು ಈ ಅಪರೂಪದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ಹರಸಿದ್ದಾರೆ. ಬಹಳ ವಿಶೇಷ ಅಂತ ಹೇಳಿದ್ರೆ, ಮಾಜಿ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು ಆದಂಥ ಮಾನ್ಯ Siddaramaiah ನವರು ಈ ಸಮಾರಂಭದಲ್ಲಿ ಭಾಗವಹಿಸಿರೋದೇ ಒಂದು ವಿಶೇಷ. ಅವರ ಆತ್ಮೀಯತೆಗೆ ನಾನು ಋಣಿಯಾಗಿದ್ದೇನೆ. ಬಹಳ ಅಭಿಮಾನದ ಒಳ್ಳೆಯ ಮಾತುಗಳನ್ನ ಆಡಿದ್ದಾರೆ. ನಾನು ಅವರಿಬ್ಬರು ಒಟ್ಟಿಗೆ ವಿಧಾನಸಭೆಯನ್ನ ಪ್ರವೇಶ ಮಾಡಿದ್ದನ್ನು ನೆನಪು ಮಾಡಿದ್ದಾರೆ. ಅಪರೂಪದ ಈ ಕಾರ್ಯಕ್ರಮದಲ್ಲಿ ಅವರು ಬಂದು ನಮ್ಮನ್ನೆಲ್ಲ ಹರಸಿರುವಂತಹದ್ದು ಈ ಕಾರ್ಯಕ್ರಮಕ್ಕೆ ಒಂದು ದೊಡ್ಡ ಮೆರುಗನ್ನ ಕೊಟ್ಟಂತಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಮಾಲೀಕರು ನೀವು, ಮತದಾರರು. ನಿಮ್ಮ ಆಶೀರ್ವಾದದಿಂದ ಪುರಸಭೆಯ ಸದಸ್ಯನಾಗಿ, ಶಿಕಾರಿಪುರದ ಅಧ್ಯಕ್ಷನಾಗಿದ್ದಂಥ ನನ್ನನ್ನ ಏಳು ಬಾರಿ ಆ ಕ್ಷೇತ್ರದ ಜನ ಶಾಸಕರಾಗಿ ಆಯ್ಕೆ ಮಾಡಿ ಕಳಿಸಿದ್ದಾರೆ. ನಮ್ಮ ಗುರುಮೂರ್ತಿಯವರು, ಉಳಿದೆಲ್ಲ ಮುಖಂಡರು ಇಲ್ಲಿದ್ದಾರೆ. ಅವರೆಲ್ಲರ ಸಹಕಾರ ಬೆಂಬಲದಿಂದ ನಾನು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಸಾಕ್ಷಿಯಾಯಿತು. ನನ್ನ ಜೀವನದಲ್ಲಿ ಶಿಕಾರಿಪುರ ತಾಲೂಕಿನ ಜನರನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕೇಂದ್ರದ ನಮ್ಮೆಲ್ಲ ಹಿರಿಯ ನಾಯಕರ ಆಶೀರ್ವಾದ, ಬೆಂಬಲ, ಸಹಕಾರದಿಂದ ನಾನು ಇಲ್ಲಿ ನಿಂತಿದ್ದೇನೆ.
ರಾಷ್ಟ್ರಪತಿಗಳು ಬೆಳಗ್ಗೆ ದೂರವಾಣಿ ಮೂಲಕ ನನ್ನ ಜೊತೆ ಮಾತನಾಡಿ ಶುಭವನ್ನು ಕೋರಿದ್ರು. ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಸಹ ಶುಭವನ್ನು ಕೋರಿದ್ರು. ಉಪರಾಷ್ಟ್ರಪತಿಗಳು ವೆಂಕಯ್ಯನಾಯ್ಡು ಅವರು ಶುಭವನ್ನು ಕೋರಿದ್ರು. ಲೋಕಸಭೆಯ ಸನ್ಮಾನ್ಯ ಅಧ್ಯಕ್ಷರು ಶುಭವನ್ನು ಕೋರಿದ್ರು. ಹೀಗೆ ಅನೇಕ ಹಿರಿಯರು ಇವತ್ತು ನನಗೆ ಡೆಲ್ಲಿಯಿಂದ ಶುಭವನ್ನು ಕೋರಿದ್ದಾರೆ. ಅವರೆಲ್ಲರ ಪ್ರತಿನಿಧಿಯಾಗಿ ರಾಜನಾಥ್ ಸಿಂಗ್ ಅವರು ಇಲ್ಲಿ ಉಪಸ್ಥಿತರಿರುವಂತಹದ್ದು ನಮ್ಮೆಲ್ಲರಿಗೂ ತುಂಬಾ ಸಂತೋಷ, ಆನಂದ ತಂದಿದೆ. ಬಂಧುಗಳೇ, ಇನ್ನು ಮೂರು ಕಾಲು ವರ್ಷ ಎಲ್ಲರ ಸಹಕಾರದಿಂದ ಕರ್ನಾಟಕ ರಾಜ್ಯವನ್ನ ಒಂದು ಮಾದರಿ ರಾಜ್ಯವನ್ನಾಗಿ ಮಾಡೋದಕ್ಕೆ, ರೈತ ಬೆಳೆದಂತ ಬೆಳೆಗೆ ಒಂದು ವೈಜ್ಞಾನಿಕ ಬೆಲೆ ಕೊಡೋದಕ್ಕೆ, ರೈತನ ಹೊಲಕ್ಕೆ ನೀರು ಕೊಡೋದಕ್ಕೆ, ನೀರಾವರಿಗೆ ಹೆಚ್ಚಿನ ಆದ್ಯತೆ ಕೊಡೋದಕ್ಕೆ ನನ್ನ ಶಕ್ತಿ ಮೀರಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದರೂ ಸಹ ನಮ್ಮ ನಾಡಿಗೆ ಅನ್ನ ಕೊಡುವಂತ ಅನ್ನದಾತ ರೈತ ಇನ್ನೂ ಸಂಕಷ್ಟದಲ್ಲಿರುವಂತಹದ್ದು ಯಾರಿಗೂ ನಮಗೆ ಗೌರವವನ್ನು ತರುವಂತಹದ್ದಲ್ಲ. ಬೇರೆ ಎಲ್ಲ ಕಾರ್ಯಕ್ರಮಗಳನ್ನು ಬದಿಗೊತ್ತಿ ಅನ್ನ ಕೊಡೋ ಅನ್ನದಾತ ನೆಮ್ಮದಿಯಿಂದ ಬದುಕುವಂತ ವ್ಯವಸ್ಥೆ ಮಾಡುವಂತಹದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದಕ್ಕೆ ಮಾನ್ಯ Siddaramaiah ನವರ ಸಂಪೂರ್ಣ ಸಹಕಾರ, ಬೆಂಬಲ ಇದೆ ಅಂತ ನಾನು ಭಾವಿಸಿದ್ದೇನೆ. ಬಂಧುಗಳೇ, ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮೆಲ್ಲ ಹಿರಿಯ ಮುಖಂಡಗಳ ಸಹಕಾರದಿಂದ ಶಿಕಾರಿಪುರದಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಆಯಿತು. ಇವತ್ತಿಲ್ಲಿ ನಿಲ್ಲೋದಕ್ಕೆ ಶಿಕಾರಿಪುರ ತಾಲೂಕಿನ ಶಿವಮೊಗ್ಗ ಜಿಲ್ಲೆಯ ಅನೇಕ ಹಿರಿಯ ಮುಖಂಡರು ಕಾರಣ. ಈ ಸಮಯದಲ್ಲಿ ನಮ್ಮ ಅನಂತಕುಮಾರ್ ಅವರು ಬದುಕಿರಬೇಕಾಗಿತ್ತು. ನಾವು ಅವರು ಕರ್ನಾಟಕ ರಾಜ್ಯದಲ್ಲಿ Siddaramaiah ನವರೇ ಸುತ್ತದ್ದು ನೆನಪು ಮಾಡಿಕೊಂಡ್ರೆ ನನಗೆ ಆಶ್ಚರ್ಯ ಆಗುತ್ತೆ. ಹಗಲು ರಾತ್ರಿ ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡಿ ಕೇವಲ ಒಬ್ಬಿಬ್ಬರಿದ್ದಂಥ ಶಾಸಕರಿದ್ದಂಥ ಈ ಪಕ್ಷವನ್ನ ಈ ಸ್ಥಿತಿಗೆ ತರೋದಕ್ಕೆ ಅನಂತಕುಮಾರ್ ಅವರ ಕೊಡುಗೆ ಅಪಾರವಾದದ್ದು ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಂತೇನೆ. ಇವತ್ತು ನಮ್ಮ ಶಾಸಕರು, ನಮ್ಮ ಸಂಸತ್ ಸದಸ್ಯರು, ನಮ್ಮ ಸಚಿವ ಸಂಪುಟದ ಸಹೋದ್ಯೋಗಿಗಳು ಎಲ್ಲರೂ ಇದ್ದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದೀರಾ. ಪಂಡಿತ ದೀನ್ ದಯಾಳ್ ಉಪಾಧ್ಯಾಯಜಿ, ಶ್ಯಾಮ್ ಪ್ರಸಾದ್ ಮುಖರ್ಜಿ, ಅಟಲ್ ಬಿಹಾರಿ ವಾಜಪೇಯಿ, ಅದ್ವಾನಿಜಿ, ಮುರಳಿ ಮನೋಹರ್ ಜೋಶಿಜಿ ಇಂಥ ದಿಗ್ಗಜರ ಪ್ರೇರಣೆ ಮತ್ತು ಸ್ಫೂರ್ತಿಯಿಂದ ನಾನು ಪ್ರಭಾವಿತನಾಗಿ ಸಾರ್ವಜನಿಕ ಜೀವನದಲ್ಲಿ ಸಾಧ್ಯವಾದಷ್ಟು ಒಳೆತನ ಮಾಡಲು ಪ್ರಯತ್ನಿಸಿದ್ದೇನೆ. ಪೂಜ್ಯ ಸಿದ್ಧಗಂಗಾ ಶಿವಕುಮಾರ ಶ್ರೀಗಳವರು, ಪೇಜಾವರ ಶ್ರೀಗಳು, ಇಂಥ ಶ್ರೇಷ್ಠರ ಒಂದು ಮಾರ್ಗದರ್ಶನ ನನಗೆ ಸಿಕ್ತು. ನಾಡಿನ ರೈತಾಪಿ ಜನ ಯಾವಾಗಲೂ ನನಗೆ ಸ್ಫೂರ್ತಿ. ಶ್ರಮಿಕ ವರ್ಗ ಪ್ರೇರಣೆ, ಶೋಷಿತರ ಕಲ್ಯಾಣ ಆದ್ಯತೆ, ಈ ಎಲ್ಲ ಚಿಂತನೆಗಳಿಂದ ಮೇಲ್ಬರೋದಕ್ಕೆ ನನ್ನಿಂದ ಸಾಧ್ಯ ಆಯಿತು. ಅಧಿಕಾರ ಇರುವಂತಹದ್ದು ಜನಸೇವೆಗೆ ಅನ್ನುವಂಥ ನಂಬಿಕೆ ನನ್ನದು. ಅಧಿಕಾರ ರಾಜಕಾರಣದಲ್ಲಿ, ಚುನಾವಣೆ ಸಂಘರ್ಷದಲ್ಲಿ ಹೋರಾಟ, ವೈಮನಸ್ಸು ತಲೆದೂರಬಹುದು. ಅದು ಪಕ್ಷದ ಒಳಗಡೆಯೂ ಆಗಬಹುದು, ಹೊರಗಡೆನೂ ಆಗಬಹುದು. ಆದರೆ ಇವೆಲ್ಲವನ್ನ ಮರೆತಿ ನಾವೆಲ್ಲ ಇವತ್ತು ಒಟ್ಟಾಗಿ ಸೇರಿದ್ದೇವೆ. ನನಗೆ ನಿಜಕ್ಕೂ ಸಹ ನಾನು ಯಾವ ಶಬ್ದಗಳಲ್ಲಿ ಮಾನ್ಯ Siddaramaiah ನವರಿಗೆ ಅಭಿನಂದನೆ ಸಲ್ಲಿಸುವ ಗೊತ್ತಿಲ್ಲ. ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಂತೆ ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ಕೊಟ್ಟಂತಾಗಿದೆ. ಬಹಳ ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಪರಸ್ಪರ ಟೀಕೆ ಟಿಪ್ಪಣಿಗಳು ವಿಧಾನಸಭೆ ಒಳಗಡೆ ಹೊರಗಡೆ ಸ್ವಾಭಾವಿಕವಾಗಿರುವಂತಹದ್ದು. ಆದರೆ ಈ ಥರ ಒಟ್ಟಿಗೆ ಸೇರುವಂಥದ್ದು ಅಪರೂಪದ ಪ್ರಸಂಗ. ಇಂಥ ಸಂದರ್ಭದಲ್ಲಿ ಅವರು ಬಂದಿರುವಂಥದ್ದು ನನ್ನ ಮುಂದಿನ ಸವಾಲುಗಳನ್ನು, ಕನಸನ್ನ ನೆನಸು ಮಾಡಿ ರಾಷ್ಟ್ರೀಯ ನಾಯಕರ ಅಪೇಕ್ಷೆಗೆ ತಕ್ಕಂತೆ ಈ ಪಕ್ಷವನ್ನು ಬಲಪಡಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಾಗಿದೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ, ಬೆಂಬಲ, ಆಶೀರ್ವಾದ ಬೇಕು ಅಂತ ಹೇಳಿದ ಮಾನ್ಯ ಸಿದ್ದಲಿಂಗಯ್ಯನವರು ಇಲ್ಲಿ ಬಂದು ಒಬ್ಬ ನಾಡಿನ ಹಿರಿಯ ಕವಿಯಾಗಿ, ಪಂಪ ಪ್ರಶಸ್ತಿ ಪುರಸ್ಕೃತರಾಗಿ ಬಹಳ ಒಳ್ಳೆಯ ಮಾತುಗಳನ್ನಾಡಿದ್ದಾರೆ. ನಮ್ಮ ಮಾಧ್ಯಮ ಸಲಹೆಗಾರಂತ ಮಹಾದೇವ ಪ್ರಕಾಶ್ ಅವರು ಸಹ ಇಲ್ಲಿದ್ದಾರೆ. ಡೆಲ್ಲಿಯಿಂದ ಇಲ್ಲಿಗೆ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಂತ ಮುರಳೀಧರ್ ಅವರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹದ್ದು ಇನ್ನಷ್ಟು ಮೆರುಗನ್ನು ಕೊಟ್ಟಂತಾಗಿದೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಾ. ತಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿಯಾಗಿದ್ದೇನೆ. ಪ್ರಾಮಾಣಿಕವಾಗಿ ಬರುವಂಥ ಆಡಳಿತ ಅವಧಿಯಲ್ಲಿ ಈ ನಾಡಿನ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಆಡಳಿತ ಪಕ್ಷ, ವಿರೋಧ ಪಕ್ಷ ಒಟ್ಟಾಗಿ ಒಂದಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಇಲ್ಲಿ ಸೇರಿರುವಂಥ ಎಲ್ಲ ಹಿರಿಯ ಕಾರ್ಯಕರ್ತ ಬಂಧುಗಳಿಗೆ, ಸಚಿವ ಸಂಪುಟದ ಸಹೋದ್ಯೋಗಿಗಳಿಗೆ, ಶಾಸಕ ಮಿತ್ರರಿಗೆ, ದೂರ ದೂರದಿಂದ ಬಂದಿರುವಂಥ ನಮ್ಮ ಎಲ್ಲ ಕಾರ್ಯಕರ್ತ ಬಂಧು ಭಗಿನಿಯರಿಗೆ, ಮಾಧ್ಯಮದ ಸ್ನೇಹಿತರಿಗೆ, ವೇದಿಕೆಯಲ್ಲಿರುವಂಥ ಮುಖಂಡರಿಗೆ ವಂದನೆ ಅಭಿನಂದನೆಯನ್ನು ಸೇರಿಸಿ, ದಯಮಾಡಿ ಯಾರು ಹೋಗಬಾರದು, ಊಟ ಮಾಡೇ ಹೋಗಬೇಕು ಅನ್ನುವಂಥದ್ದು ನಮ್ಮ ಕಾರ್ಯಕರ್ತರ ಅಪೇಕ್ಷೆ ಇದೆ. ಅದಕ್ಕಾಗಿ ದಯಮಾಡಿ ತಾವಿದ್ದು ಊಟ ಮಾಡಿ ಹೋಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತು ನಮ್ಮ ವಿಜಯ ಸಂಕೇಶ್ವರ ಅವರು ಸಹ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹದ್ದು ಮತ್ತು ಅನೇಕ ಹಿರಿಯರು, ಮಾನ್ಯ ರಾಮಾಜೋಯಿ ಸೇರಿ ಉಳಿದ ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.